Hi friends, welcome to YouTube channel. Subscribe ಮಾಡಿ. ನೋಡಿ ಫ್ರೆಂಡ್ಸು, ನಮ್ಮ ವಿಲೇಜ್ ಇದು ಹೇಗಿದೆ ಅಂತ ಒಂದ್ಕಿತ ತೋರಿಸ್ತೀನಿ ನೋಡಿ. ವಿಲೇಜು ನೋಡಿ, ರೋಡ್ ಇದು ಯಾವ ಥರ ಇದೆ ನೋಡಿ. Village village life is best life. ವಿಲೇಜಲ್ಲಿ enjoy ಮಾಡಬೇಕಂದ್ರೆ ವಿಲೇಜಲ್ಲೇ ಮಾಡಬೇಕು. ನೋಡಿ, ಟೂ ಡೇಸಿಂದ ಮಳೆ ಬೀಳ್ತಾನೇ ಇದೆ, ಬಿಸಿಲು ಬಂದಿಲ್ಲ ಅಂತ ನೀರು ಒಲೆ ಕಾಯ್ತಿದ್ದಾರೆ, ಬೆಂಕಿ ಕಾಯ್ತಿದ್ದಾರೆ. ನೋಡಿ, ವಿಡಿಯೋ ಮಾಡ್ತಾಯಿದ್ದಾರೆ ಅಂತ ಮುಖ ಆ ಕಡೆ ತಿರ್ಸ್ಕೊಂಡಿದ್ದಾರೆ. ನೋಡಿ, ಪಾತ್ರೆಗಳು ತೊಳಿತಾ ಇದ್ದಾರೆ ನೋಡಿ. ಹಳ್ಳಿಯಲ್ಲಿ ಫುಲ್ ಎಂಜಾಯ್ ಮಾಡ್ಬೋದು ಗುರು. ಹಳ್ಳಿ ಲೈಫ್ is best life ಗುರು. ನೋಡಿ, ಇಂಥ ನನ್ನ ಮಕ್ಳು ಎಲ್ಲಾದರೂ ಸಿಕ್ಕಿದ್ರೆ ಚಪ್ಪಲಿನಲ್ಲಿ ಹೊಡೀರಿ. ನೋಡಿ, ಕೈ ಹೆಂಗೆ ತೋರಿಸ್ತಾನೆ ಬೆರಳನ್ನ. ಎಲ್ಲ ಊರಲ್ಲಿ ಅವನ ಥರ ಒಬ್ಬ ನಿಂತಾನೆ ನೋಡಿ. ಮಳೆ ಬಿದ್ದು ಬಿದ್ದು ಮನೆಗಳು ಬಿದ್ದೋಗಿದ್ದಾವೆ ನೋಡಿ. ಪಾತ್ರೆ ತೊಳೆದಾಯ್ತು, ಹೋಗ್ತಿದ್ದಾರೆ ಮನೆಗೆ. ನೋಡಿ, ನೀರು ನೀರು ಹಿಡಿತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಅಡ್ಡ ಇಟ್ಕೊತಾ ಇದ್ದಾರೆ ಛತ್ರಿನ. ನೋಡಿ, ನೀರು ಮೋಟ್ರ್ ಆನ್ ಮಾಡ್ತಾ ಇದ್ದಾರೆ. ಟೂ ಡೇಸಿಂದ ಮಳೆ ಬಿದ್ದು ಬಿದ್ದು ಮೋಟ್ರ್ ಆನ್ ಆಗಿಲ್ಲ, ಕರೆಂಟ್ ಬೇರೆ ಇರಲಿಲ್ಲ ಊರಲ್ಲಿ. ಇವಾಗ ಆನ್ ಮಾಡ್ತಿದ್ದಾರೆ, ಮೋಟ್ರ್ ಆನ್ ಮಾಡ್ತಾ ಇದ್ದಾರೆ. ನೋಡಿ, ನೀರು ಬರ್ತವೆ. ನೋಡಿ, ಮಳೆ ಬಿದ್ದು ಬಿದ್ದು ರೋಡೆಲ್ಲ ಹೇಗೆ ಹಾಳಾಗಿದೆ ನೋಡಿ. ಇದೇ ನಮ್ಮ ವಿಲೇಜು ಹೇಗಿದೆ ನೋಡಿ. ವಿಲೇಜ್ ಇದು ಮಸ್ತ್ ಗುರು, ಹಳ್ಳಿನಲ್ಲಿ ಎಂಜಾಯ್ ಮಾಡೋಕ್ಕೆ. ನೋಡಿ, ನೀರು ವೇಸ್ಟ್ ಮಾಡೋದು ನಮ್ಮೂರಲ್ಲಿ ನೀರು ವೇಸ್ಟ್ ಮಾಡೋದಂದರೆ ಇವರೇನೆ. ನೋಡಿ, ಮಳೆ ಬಿದ್ದು ಬಿದ್ದು ಹಳ್ಳಗಳು ಬಿದ್ದೋಗ್ಬಿಟ್ಟಿದೆ, ರೋಡಲ್ಲಿ ನೀರು ನಿಂತ್ಕೊಂಡಿದ್ದಾವೆ. Okay friends, bye friends. Next ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಫ್ರೆಂಡ್ಸ್. ಅಷ್ಟೇ ಕೇಳೋದು ಫ್ರೆಂಡ್ಸ್, ಅಷ್ಟೇ ಕೇಳೋದೀಗ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ ಫ್ರೆಂಡ್ಸ್. ನೋಡಿ, ಮನೆಗಳ ಮೇಲೆಲ್ಲ ಹತ್ತಾನೆ. Bye friends.